ನೋಡಿ, ನಾವಿಲ್ಲಿ ಶವರ್ಮ ತಿಂತಾ ಇದ್ದೀವಿ. ಏನು ಶವರ್ಮ ಇದು?
ಮೆಕ್ಸಿಕನ್.
ಮೆಕ್ಸಿಕಾನ್ ಶವರ್ಮ. ಬೆಳ್ಳುಳ್ಳಿ, ಈರುಳ್ಳಿ ಫ್ಲೇವರ್ ಬಂತು. ಯಾಕೆಲ್ಲ ತಿಂತೀಯ?
ನಾನು ಅರ್ಧ ತೆಗಿತಾ ಇರೋದು, ಫುಲ್ ಬಾಯಿಗೆ ಹೋಗ್ತೈತೆ.
ಚೆನ್ನಾಗೈತೆ ಅಲ್ಲ? ಚೆನ್ನಾಗಿದೆ ಶವರ್ಮ. ಸ್ಕೂಲ್ಗೆ ಹೋಗೋ ರೋಡಲ್ಲಿ ಅಲ್ಲಿ ನಾಗರಾವ್ ಬಂದಿತ್ತು ರೋಡಲ್ಲಿ. ಅದನ್ನೇ ನೋಡೋಣ ಅಂತ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದೆ. ಫಸ್ಟ್ ಟೈಮ್ ನಾನು ಡೈರೆಕ್ಟಾಗಿ ನಾಗರಾವ್ ನೋಡಿರೋದು. ನೋಡಿ ಹೇಗೆ ಮಲ್ಕೊಂಡಿದೆ ಅಲ್ಲಿ. ಆ ಚಿಪ್ಪಿದೆಯಲ್ಲ, ಅದ್ರ ಕೆಳಗೆ ಮಲ್ಕೊಂಡಿತ್ತು. ಅದನ್ನು ತೆಗೆದ ಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಜನ ಎಲ್ಲ ನೋಡ್ತಾಯಿದ್ರು ನಿಂತ್ಕೊಂಡು. ನಾನು ಫಸ್ಟ್ ಟೈಮ್ ನೋಡಿದ್ದು ನಾಗರಾವ್ನ. ಅಲ್ಲೆಲ್ಲ ಹಾವು ಬಂತು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ನೋಡೋಕೆ ಹೋದೆ. ಹಂಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ ಹೇಗೆ ಮಲ್ಕೊಂಡಿದೆ ಅಂತ. ಅಲ್ಲೊಬ್ಬರದು ಮನೆ ಇದೆ, ಆ ಮನೆ ಮುಂದೆಗಡೆ ಬಂದಿತ್ತು. ಮನೆ ಒಳಗಡೆ ಹೋಗ್ಬಿಡುತ್ತೆ ಅಂತ ಹಿಡಿಯೋದಕ್ಕೆ ಟ್ರೈ ಮಾಡ್ತಾಯಿದ್ರು, ಆದರೆ ಹಿಡಿಯೋಕ್ಕಾಗಲೇ ಇಲ್ಲ. ನಾನು ಒಂದು ಅರ್ಧ ಗಂಟೆ ನೋಡಿ ಆಮೇಲೆ ಬಂದುಬಿಟ್ಟೆ ವಾಪಸ್ಸು. ನೋಡಿ, ಇವಾಗ ಅದನ್ನು ಹಿಡಿಯೋಕ್ಕೆ ಹೋದರೆ ಅದು ಹೋಗ್ತಾ ಇತ್ತು. ಕೊನೆಗೆ ಅದು ಸಿಕ್ಕಲೇ ಇಲ್ಲ. ನಾನು ನಿಂತ್ಕೊಂಡು ನೋಡಿ ಸಾಕಾಗಿ ಆಮೇಲೆ ಮನೆಗೆ ಬಂದುಬಿಟ್ಟೆ. ಹತ್ರ ಹೋದರೆ ಸಾಕು ಎಡೆ ತೆಗಿತಾ ಇತ್ತು ಅದು. ಆ ಡಬ್ಬ ಎಲ್ಲ ಇಟ್ಬಿಟ್ಟು ಹಿಡಿಯೋಕ್ಕೆ ಹೋಗ್ತಾಯಿದ್ರು, ಆದರೆ ಅದು ಡಬ್ಬದೊಳಗಡೆನೇ ಹೋಗಲಿಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಬೆಳಿಗ್ಗೆನೇ ನಾನಿಲ್ಲಿ ಸ್ಯಾಂಡ್ವಿಜ್ಜು ಮತ್ತು ಪಾಸ್ತಾ ಮಾಡ್ತಾಯಿದ್ದೀನಿ. ಈಗಾಗಲೇ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಹಿಂಗಲ್ಲ ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಇವತ್ತು ಪಾಸ್ತಾ ಮಾಡಿದ್ದೀನಿ. ಮೈಕ್ರೋನಿ ಸಖತ್ತಾಗಿ ಮಯೋನೀಸ್ ಎಲ್ಲ ಹಾಕಿ ಟಿಫನ್ಗೆ ಮಾಡಿದ್ದೀನಿ. ಇಲ್ಲಿ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಚೀಸ್ನ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಬ್ರೆಡ್ನ ರೋಸ್ಟ್ ಮಾಡಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ಮಿಕ್ಸ್ ಮಾಡಿ ಬ್ರೆಡ್ಗೆ ಸ್ಯಾಂಡ್ವಿಚ್ ಮಾಡ್ತೀನಿ. ಟಿಫನ್ಗೆ ತಿನ್ನೋದಕ್ಕೆ ಸ್ಯಾಂಡ್ವಿಜ್ಜು, ಟಿಫನ್ಗೆ ಮೈಕ್ರೋನಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ.
ನೋಡಿ, ನಾನಿಲ್ಲಿ ಏನಿದ್ರ ಹೆಸರು ಚಿನ್ನ? ಸೆಂಟ್ರಮ್ ಅಂತ ವುಮೆನ್ಸ್ದು ಮಲ್ಟಿ ವಿಟಮಿನ್ ಪ್ರೋಟೀನ್ ಪೌಡರ್ ತರಿಸಿದ್ದೀನಿ. ನೋಡ್ಬೇಕು, ಫಸ್ಟ್ ಟೈಮ್ ತರಿಸಿರೋದು, ನೋಡಬೇಕು ಯಾವ ರೀತಿ ಇದೆ ಅಂತ. ಇವಾಗ ಹಾಲ್ಗೆ ಹಾಕ್ಕೊಂಡು ಕುಡಿದು ನೋಡಬೇಕು. ಏನೋ ವರ್ಲ್ಡ್ ನಂಬರ್ 1 ಮಲ್ಟಿ ವಿಟಮಿನ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಓವರಾಲ್ ಹೆಲ್ತ್ಗೆ ಸ್ಟ್ರಾಂಗ್ ಬೋನು ಮತ್ತು ಹೆಲ್ತ್ ಚೆನ್ನಾಗಿರುತ್ತೆ, ಎನರ್ಜಿ, ಆಮೇಲೆ ಸ್ಟ್ಯಾಮಿನಾ ಎಲ್ಲ ಚೆನ್ನಾಗಿರುತ್ತೆ ಅಂತ ಹಾಕಿದ್ದಾರೆ. ಗೊತ್ತಿಲ್ಲ, ಫಸ್ಟ್ ಟೈಮ್ ತರಿಸಿದ್ದೀನಿ. ಸೆಂಟ್ರಮ್ ಅಂತ women's multi vitamin protein powder ಇದು. ಇದನ್ನು ಇವಾಗ ಚಾಕ್ಲೇಟ್ ಫ್ಲೇವರ್ ಇದು, ಝೀರೋ ಆ್ಯಡೆಡ್ ಶುಗರ್ ಅಂತೆ. ಇವಾಗ ಇದನ್ನು ಹಾಲ್ಗೆ ಹಾಕ್ಕೊಂಡು ಕುಡಿದು ಹೇಗಿದೆ ಅಂತ ಹೇಳ್ಬೇಕು, ಹೇಗಿದೆ ಅಂತ ನೋಡಬೇಕು. ಆಮೇಲೆ ಇದು ಮೆನ್ನು, ಇದು ಸಪ್ರೇಟ್, ಇದು ಮೆನ್ನು, ಇದು ವುಮೆನ್. ಇವಾಗ ಕುಡಿದು ಹೇಗಿದೆ ಅಂತ ಟೆಸ್ಟ್ ಮಾಡಬೇಕು ಇದನ್ನು. ಆಮೇಲೆ ಸ್ವಲ್ಪ ರೇಷನ್ ಎಲ್ಲ ತರಿಸಿದ್ದೀನಿ, ಅದನ್ನೆಲ್ಲ ಆಮೇಲೆ ತೋರಿಸ್ತೀನಿ ನಿಮಗೆ.
ಇರಲಿ ಬಿಡ.
ಬೆಳಿಗ್ಗೆ ಸ್ಯಾಂಡ್ವಿಚ್ ಮಾಡಿದ್ದು ನಾನಿವಾಗ ಸಾಯಂಕಾಲ ತಿಂತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಸ್ಯಾಂಡ್ವಿಜ್ಜು ಮತ್ತು ಪಾಸ್ತಾ ಎರಡು ಮಾಡಿದ್ದೆ, ಮೈಕ್ರೋನಿ ಮಾಡಿದ್ದೆ. ತಿಂಡಿಗೆ ತಿಂದೋಗೋಕ್ಕೆ ಸ್ಯಾಂಡ್ವಿಜ್ಜು, ಟಿಫನ್ಗೆ ಪಾಸ್ತಾ ಮಾಡಿದ್ದೆ. ಇವಾಗ ನಾನು ಇವಾಗ ಮಾಡ್ಕೊಂಡು ತಿಂತಾಯಿದ್ದೀನಿ ಸಾಯಂಕಾಲ. ಇವಾಗ 6 ಗಂಟೆ ಆಯಿತು. ಸಖತ್ತಾಗಿರುತ್ತೆ. ಎಲ್ಲ ಮಯೋನೀಸು, ಕೆಚಪ್ ಎಲ್ಲ ಹಾಕಿ, ಚೀಸು ಎಲ್ಲ ತುರಿದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಚೀಸು ಕ್ಯೂಬ್ಸ್ ಥರ ಬರುತ್ತಲ್ಲ, ಅದು ತಗೊಂಬಂದಿದ್ದೆ. ಅದನ್ನೆಲ್ಲ ತುರಿದ್ಬಿಟ್ಟು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ ಫ್ರೈ ಮಾಡಿ, ಅದು ಸ್ವಲ್ಪ ಬಾಡಿಸಿದ ಮೇಲೆ ಆಫ್ ಮಾಡಿ, ಅದಕ್ಕೆ ಮಯೋನೀಸು, ಕೆಚಪ್ಪು, ಚೀಸು ಹಾಕಿ ಮಿಕ್ಸ್ ಮಾಡಿ ಸಖತ್ತಾಗಿರುತ್ತೆ. ನೋಡಿ, ಇವತ್ತು ದೋಸೆ ಇಲ್ಲಿ ಇಲ್ಲಿ ತೋರಿಸು, ನಾನು ಮಾತಾಡ್ತೀನಿ. ದೋಸೆ ಹಿಟ್ಟಿಗೆ ಇವತ್ತು ಉದ್ದಿನ ಬೇಳೆ, ಉದ್ದಿನ ಕಾಳಿದು, ಈ ಬ್ಲ್ಯಾಕ್ ಕಲರ್ ಇರೋದು ಉದ್ದಿನ ಕಾಳು, ಕಡಲೆಬೇಳೆ, ಹೆಸರು ಬೇಳೆ, ಹೆಸರು ಕಾಳು ಮತ್ತು ದೋಸೆ ಅಕ್ಕಿ, ಇದಿಷ್ಟು ಹಾಕಿ ಇವತ್ತು ದೋಸೆಗೆ ಇದು ಫುಲ್ ಮಿಕ್ಸ್ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಇವತ್ತು ರುಬ್ತಾ ಇದ್ದೀನಿ ನೋಡಿ, ಈ ಕಲರ್ ಇದೆ.
ಈ ರೀತಿ. ಸೊ ಇವತ್ತು ದೋಸೆಗೆ ಪೆಸರೊಟ್ಟು ಮಾಡಿದ್ದೀನಿ. ಆದರೆ ಗ್ರೀನ್ ಕಲರ್ ಇಲ್ಲ, ಸ್ವಲ್ಪ ಹೆಸರುಬೇಳೆ, ಸ್ವಲ್ಪ ಹೆಸರು ಕಾಳು, ಕಡಲೆಬೇಳೆ, ಆಮೇಲೆ ದೋಸೆ ಅಕ್ಕಿ ಎಲ್ಲ ಹಾಕಿ ಇವತ್ತು ಟಿಫನ್ಗೆ ದೋಸೆ. ಇನ್ನೂ ಸ್ವಲ್ಪ ದೋಸೆ ಇಟ್ಟಿದೆ. ಆಮೇಲೆ ಇಲ್ಲಿ ಸೊಪ್ಪು ಸಾರು ಮಾಡಿದ್ದೀನಿ. ದೋಸೆಗೆ ಸೊಪ್ಪು ಸಾರು. ಇವತ್ತು ದೋಸೆಗೆ ಸೊಪ್ಪು ಸಾರು ಮಾಡಿದ್ದೀನಿ. ಹೆಸರು ಕಾಳೆಲ್ಲ ನೆನೆಸಿ ಚೆನ್ನಾಗಿ ಬಂದಿತ್ತು. ಅದಕ್ಕೇ ಸ್ವಲ್ಪ ಮಿಕ್ಸಿ ಮಾಡೋವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿತ್ತು. ಇವಾಗ ಸ್ನಾನಕ್ಕೆ ಹೋಗಬೇಕು. ಮಕ್ಕಳೆಲ್ಲ ಹೋದರು. ತಿಂಡಿ ಮಾಡಿ ಅವ್ರಿಗೆಲ್ಲ ಟಿಫನ್ ಎಲ್ಲ ಕೊಟ್ಟು ತಿನ್ಕೊಂಡು ನನ್ನ ಮಗ ಕಾಲೇಜ್ಗೆ ಹೋದ, ಮಗಳು ಸ್ಕೂಲ್ಗೆ ಹೋದ್ಲು. ಇವಾಗ ನಾನು ಸ್ನಾನ ಮಾಡಿ ತಿಂಡಿ ಮಾಡಬೇಕು. ತಲೆಗೆ ಹರಳೆಣ್ಣೆ ಹಚ್ಕೊಂಡಿದ್ದೀನಿ. ಹರಳೆಣ್ಣೆನೂ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿದ್ದೀನಿ. ಇವಾಗ ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ಹೋಗಿ ಸ್ನಾನ ಮಾಡಬೇಕು. ನೀರು ಕೂಡ ಕಾಯ್ದಿದೆ. ಆಮೇಲೆ ಮೀಶೋಯಿಂದಲ್ಲ, ಫ್ಲಿಪ್ಕಾರ್ಟಿಂದ ಹರಳೆಣ್ಣೆ ತರಿಸಿದ್ದೀನಿ. ಇದು ನೋಡಿ, ಕಾಣಿಸ್ತಾ ಇದೆಯಾ? ಮಾಮಾ ಅರ್ತ್ ಅವ್ರದ್ದು. ಕಾಣಿಸ್ತಾ ಇಲ್ಲ. ಮಾಮಾ ಅರ್ಥದು ಹರಳೆಣ್ಣೆ ಇದು. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತೆ. ಆದರೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಆಮೇಲೆ ಹರಳೆಣ್ಣೆ, ಆಮೇಲೆ ಇದರಲ್ಲಿ ಲೆಮನ್ ಆಯಿಲ್ ಕೂಡ ಇದೆಯಂತೆ. ಇದು ಕೂದಲು ಬೆಳೆಯೋದಕ್ಕೆ, ಆಮೇಲೆ ಸ್ಕಿನ್ಗೂ ಹಾಕ್ಬೋದು ಅಂತ ಇದ್ರ ಮೇಲೆ ಕೊಟ್ಟಿದ್ದಾರೆ. ನೈಟ್ ಹಚ್ಬಿಟ್ಟು ಮಲ್ಕೊಂಡ್ರೆ, ಚೆನ್ನಾಗಿ ಮಸಾಜ್ ಮಾಡಿ ನೈಟ್ ಮಲ್ಕೊಂಡ್ರೆ ಈ ಬ್ಲ್ಯಾಕ್ ಏನಾದರೂ ಕಪ್ಪು ಕಪ್ಪು ಕಲೆ ಇದ್ದರೆ ಅದು ಕೂಡ ಹೋಗುತ್ತಂತೆ. ಆಮೇಲೆ ನೈಲ್ಸು, ಯಾರಿಗೆಲ್ಲ ಉಗುರು ಬೆಳೀತಾ ಇರಲ್ಲ ಅವರು ಕೂಡ ನೈಲ್ಸ್ಗೆ ಮಸಾಜ್ ಮಾಡ್ಕೋಬೇಕು. ಮತ್ತು ನಾನು ಕೂದಲಿಗೆ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೀನಿ. ಮುಖಕ್ಕೂ ಕೂಡ ಹಚ್ಚಿದ್ದೀನಿ, ನೋಡೋಣ ಅಂತ. ಏನು ನೈಟೇ ಹಚ್ಚಿದ್ದೆ, ಏನೂ ಅಲರ್ಜಿ ಥರ ಆಗಿಲ್ಲ. ಒಳ್ಳೆ ಸ್ಮೆಲ್ ಇದೆ, ಸಖತ್ತಾಗಿದೆ ಇದರದ್ದು ಸ್ಮೆಲ್ಲು. ಫಸ್ಟ್ ಟೈಮ್ ನಾನು ತರಿಸಿದ್ದು ಹರಳೆಣ್ಣೆ. ಬೆಳೆದಿರೋದೇ ತಗೊಂಡಾಗ್ತಾ ಇದ್ದಿದ್ದು ಇಷ್ಟು ದಿವಸ. ಇವಾಗ ಇದು ನೋಡೋಣ ಅಂತ ತರಿಸ್ದೆ, ಹೇಗಿದೆ ನೋಡೋಣ ಅಂತ. ಚೆನ್ನಾಗಿದೆ, ಗಮ್ಮನ್ನುತ್ತೆ. ಆ ಲೆಮನ್ ಆಯಿಲ್ ಕೂಡ ಇದೆ ಸ್ಕಿನ್ಗೆ ಮತ್ತು ನೈಲ್ಸ್ಗೆ ಮತ್ತು ಹೇರ್ ಗ್ರೋತ್ ಆಗಕ್ಕೆ ಕೂಡ ಹಚ್ಬೋದು ಅಂತ ಅದರಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನೈಟೇನೆ ಚೆನ್ನಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ. ಒಂಥರ ಜಿಡ್ ಜಿಡ್ ಅಂತ ಅನಿಸ್ತಾ ಇಲ್ಲ, ಅಂಟಂಟ್ ಅನಿಸ್ತಾ ಇಲ್ಲ, ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ.
ಇವಾಗ ಸ್ನಾನಕ್ಕೆ ನೀರು ಕಾದಿದೆ, ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡಿ ಆಮೇಲೆ ತಿಂಡಿ ತಿನ್ನುವಾಗ ನಿಮಗೆ ಸಿಗ್ತೀನಿ. ಇವಾಗ ಸ್ನಾನ ಆಯಿತು. ಕ್ರೀಮ್ ಏನೂ ಹಾಕಿಲ್ಲ, ಕ್ರೀಮ್ ಏನೂ ಹಾಕೇ ಇಲ್ಲ ಇವತ್ತು. ಹಂಗೆ ಒಂದು ಬೊಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವೆಟ್ ಆಗ್ತೈತೆ, ಬಿಸಿ ಬಿಸಿ ಸ್ನಾನ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಸ್ವೆಟ್ ಆಗ್ತಾಯಿತ್ತು. ಸ್ವೆಟ್ ಆಗೋವಾಗ ಕ್ರೀಮ್ ಏನು ಹಚ್ಚಬಾರ್ದು. ಕ್ರೀಮ್ ಹಚ್ಚಿದ್ರೆ ಇನ್ನೂ ಜಾಸ್ತಿ ಸ್ವೆಟ್ ಆಗುತ್ತೆ. ಆಮೇಲೆ ಈ ಥರ ಒರೆಸ್ತಾನೆ ಇರಬೇಕು. ಆಮೇಲೆ ಹಚ್ಚಿರೋ ಕ್ರೀಮು ವೇಸ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಬೊಟ್ಟು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವೆಟ್ ಆಗೋದು ಕಮ್ಮಿ ಆದರೆ, ಕೂಲ್ ಆದರೆ ಆಮೇಲೆ ಕ್ರೀಮ್ ಹಾಕ್ಕೊತೀನಿ. ಸ್ನಾನ ಆಯಿತು, ಇವಾಗ ತಿಂಡಿ ತಿನ್ನಬೇಕು, ಬನ್ನಿ. ಅಪ್ಪ. ನೈಟ್ ಬೇಗ ತಿಂದ್ಬಿಡ್ತೀನಿ ನಾನು. ನೈಟ್ ಬೇಗ ತಿಂದ್ಬಿಡ್ತೀನಿ, 7 ಗಂಟೆ 8 ಗಂಟೆಗೆಲ್ಲ. ಅದಕ್ಕೆ ಬೆಳಿಗ್ಗೆ ಬೇಗ ಹಸುವಾಗ್ಬಿಡುತ್ತೆ. ಅಪ್ಪ, ಕೈ ನೋವ್ತಾ ಇದೆ ಫೋನ್ ಹಿಡ್ಕೊಂಡು. ಕ್ರೀಮ್ ಹಾಕಿಲ್ಲ ಅಂದರೂ ನೋಡಿ ಎಷ್ಟು ಶೈನಿಂಗ್ ಆಗಿದೆ ಸ್ಕಿನ್. ಅದು ಹರಳೆಣ್ಣೆ ಇವಾಗಲೇ ನಿನ್ನೆನೇ ನೈಟ್ ಹಾಕಿದ್ದು, ಅದು ನಿನ್ನೆ ತರಿಸಿದ್ದು ಫ್ಲಿಪ್ಕಾರ್ಟಲ್ಲಿ. ಅದು ಫಸ್ಟ್ ಟೈಮ್ ಹಾಕಿರೋದು ಹರಳೆಣ್ಣೆ. ಅದ್ರ ಮೇಲೆ ಬರೆದಿದ್ರು ಸ್ಕಿನ್ಗೂ ಹಾಕ್ಕೋಬೋದು ಅಂತ, ನೈಟ್ ಹಚ್ಕೊಂಡು ಮಲ್ಕೊಬೇಕು ಅಂತ, ಅದಕ್ಕೋಸ್ಕರ ಹಚ್ಚಿದೆ ನೋಡೋಣ ಅಂತ. ಆದರೆ ಏನು ಇಚ್ಚಿಂಗ್ ಆಗಲಿ ಏನೂ ಆಗಲಿಲ್ಲ, ಚೆನ್ನಾಗಿ ಅನಿಸ್ತಾ ಇತ್ತು. ಸ್ಮೆಲ್ ಮಾತ್ರ ಸಖತ್ತಾಗಿದೆ, ನನಗೆ ಸಖತ್ ಇಷ್ಟ ಆಯಿತು ಸ್ಮೆಲ್ಲು. ಒಂದು ಚಾಕ್ಲೇಟ್ ಸ್ಮೆಲ್ ಇದೆ ಅದು. ಚಾಕ್ಲೇಟ್ ಅಂದರೆ ಚಾಕ್ಲೇಟ್ ಅಲ್ಲ, ಒಂಥರ ಅದು ಹೇಳೋಕ್ಕಾಗಲ್ಲ, ಸೂಪರ್ ಸ್ಮೆಲ್ ಇದೆ. ಆಮೇಲೆ ಹರಳೆಣ್ಣೆ ಅಂತ ಅನಿಸೋದೇ ಇಲ್ಲ, ಒಂದು ಅಂಟಂಟಿಲ್ಲ, ಚೆನ್ನಾಗಿದೆ. ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ನಾನು ಹರಳೆಣ್ಣೆ ತಗೊಂಡು ತಲೆಗೆ ಹಾಕಿರೋದು. ಯಾವಾಗಲೂ ನಮ್ಮ ಅಜ್ಜಿನೇ ತರ್ತಾಯಿದ್ರು, ಊರಿಂದ ಬೆಳೆದಿರೋ ಎಣ್ಣೆ ತೊಗೊಂಬರ್ತಾಯಿದ್ರು. ಒಂದು ವರ್ಷಕ್ಕಾಗುವಷ್ಟು ದೊಡ್ಡ ಬಾಟ್ಲಲ್ಲಿ ತಂದು ಕೊಟ್ಬಿಡ್ತಾಯಿದ್ರು, ವರ್ಷ ವರ್ಷ ತಂದು ಕೊಡ್ತಾಯಿದ್ರು. ಅದೇ ಎಣ್ಣೆ ಹಾಕಿ ರೂಢಿ ಇತ್ತು. ಫಸ್ಟ್ ಟೈಮ್ ಈ ಎಣ್ಣೆ ಆರ್ಡ್ರ್ ಮಾಡಿ ತರಿಸಿರೋದು ನಾನು. ನಮ್ಮ ಅಜ್ಜಿ ಇಲ್ಲ, ಅವರು ತೀರೋದ್ರು, ಅವ್ರಿಗೆ ವಯಸ್ಸಾಯಿತು, ತೀರೋದ್ರು. ಅವರು ತೀರೋದ್ಮೇಲೆ ನಮಗೆ ಹರಳೆಣ್ಣೆ ಇಲ್ಲ, ಏನಿಲ್ಲ, ಎಲ್ಲ ಇವಾಗ ದುಡ್ಡು ಕೊಟ್ಟು ತಗೋಬೇಕು. ಅಜ್ಜಿರಿದ್ದರೆ ಎಷ್ಟು ನಮಗೆ ಹೆಲ್ಪ್ ಆಗುತ್ತಲ್ವ. ಊರಿಂದ ಬರುವಾಗ ಏನಾದರೂ ಹರಳೆಣ್ಣೆ, ಹುಣಸೆಹಣ್ಣು, ಹುಳ್ಳಿಕಾಳು ಎಲ್ಲ ತೊಗೊಂಬರ್ತಾಯಿದ್ರು. ಇವಾಗ ಅಜ್ಜಿ ಇಲ್ಲ, ಎಲ್ಲ ದುಡ್ಡು ಕೊಟ್ಟೆ ತಗೋಬೇಕು. ನಾನು ಹುಟ್ಟಿದಾಗಿಂದ ಇವಾಗ ತನಕನೂ ಫಸ್ಟ್ ಟೈಮ್ ಹರಳೆಣ್ಣೆ ದುಡ್ಡು ಕೊಟ್ಟು ತಗೊಂಡಿರೋದು. ಬೆಳೆದಿರೋ ಎಣ್ಣೆನೇ ಹಾಕ್ತಾ ಇದ್ದಿದ್ದು. ಬನ್ನಿ ತಿಂಡಿ ತಿನ್ನೋಣ, ದೋಸೆ ತಿಂತಾಯಿದ್ದೀನಿ. ಟೈಮ್ ಆಗಲೇ 9:30 ಆಯಿತು. ಬೇಗ ಬೇಗ ದೋಸೆ ತಿಂದು ಪಾತ್ರೆ ಬೇರೆ ತೊಳಿಬೇಕು. ನೆನ್ನೆ ತೊಳೆಯೋಕ್ಕೆ ಆಗಲಿಲ್ಲ ಪಾತ್ರೆ, ಇವತ್ತು ತೊಳಿಬೇಕು. ಅವತ್ತು ಸ್ವಲ್ಪ ರೇಷನ್ ತರಿಸ್ದೆ, ನಿನ್ನೆ ಸ್ವಲ್ಪ ತರಿಸ್ದೆ. ಸ್ವಲ್ಪ ಹರಳೆಣ್ಣೆ ಎಲ್ಲ ಬೇಕಿತ್ತು, ಅದು ತರಿಸ್ಲೋ ಬೇಡವೋ ಅಂತ ಯೋಚನೆ ಮಾಡಿ ಮಾಡಿ ತರಿಸಿದ್ದೀನಿ. ಅದು ನಮಗೆ ರೂಢಿ ಇಲ್ಲ ಅಂಗಡಿ ಎಣ್ಣೆ ಎಲ್ಲ ಹಾಕಿ. ಹಾಕ್ಕೊಂಡಿದ್ದೀನಿ, ನೋಡಬೇಕು. ಇಲ್ಲಾಂದರೆ ಬೆಳೆದಿರೋ ಎಣ್ಣೆ ಎಲ್ಲಿ ಹೋಗಿ ತೊಗೊಂಬರೋದಲ್ವ. ಬರೀ ದೋಸೆನೇ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನೈಟ್ ಸೊಪ್ಪು ಸಾರು ಮಾಡಿದ್ದೆ, ಸಬ್ಬಕ್ಕಿ ಸೊಪ್ಪು ಸೊಪ್ಪು ಸಾರು, ಅದೇ ಸಾರಿತ್ತು, ಅದಕ್ಕೇ ದೋಸೆ ಮಾಡಿದೆ. ತಿಂದ್ಬಿಟ್ಟು ಆಮೇಲೆ ತಲೆ ಎಲ್ಲ ನೀಟಾಗಿ ಒರೆಸ್ಕೋಬೇಕು.
ನೆನ್ನೆ ಸ್ವಲ್ಪ ತರಕಾರಿ ತಂದೆ, ಈರುಳ್ಳಿ, ಆಲೂಗಡ್ಡೆ, ಟೊಮೊಟೊ, ಆಮೇಲೆ ಮೊಳಕೆ ಕಾಳು ತಂದಿದ್ದೀನಿ. ಅದರದ್ದು ಸಾಂಬಾರು ಮಾಡ್ಬೇಕು ಇವತ್ತು ಸಾಯಂಕಾಲ. ಎಷ್ಟು ರೇಟ್ ಆಗಿಬಿಟ್ಟಿದೆ ಟೊಮೊಟೊ, 90 ರೂಪಾಯಿ ಆಗಿದೆ. ಏನು ಮಾಡೋದು, ಅರ್ಧ ಕೆಜಿ ತೊಗೊಂಡು ಬಂದೆ ನಾನು. ಏನು ತರಕಾರಿ ತೊಗೊಳಕ್ಕಾಗಲ್ಲ, ಎಲ್ಲ ರೇಟ್ ಆಗಿಬಿಟ್ಟಿದೆ. ಯಾಕಿಷ್ಟು ರೇಟ್ ಆಗ್ತೈತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸಖತ್ ರೇಟ್ ಆಗ್ತೈತೆ, ಏನು ತಗೊಳಕ್ಕಾಗ್ತಾ ಇಲ್ಲ. ದುಡ್ಡಿರೋರು ತಗೊಳ್ತಾರೆ, ನಮ್ಮಂಥವ್ರು ಏನು ಮಾಡಬೇಕು? ಯಾವ ತರಕಾರಿ ನೋಡಿದ್ರು 100 ರೂಪಾಯಿ ಮೇಲೇ. ಆ ಬೀನ್ಸ್ ಅಂತೂ 200 ರೂಪಾಯಿ ಮೇಲೆ ಹೋಗಿದೆ. ಬಟಾಣಿ ಅಂತೂ 300 ರೂಪಾಯಿ ಆಗಿದೆ. ಏನು ತಗೊಂಬಂದು ತಿನ್ನೋದು ಅಂತ ಗೊತ್ತಿಲ್ಲ. ನಾನು ಎಷ್ಟೊಂದು ಸಾಂಬಾರು ಟೊಮೊಟೊ ಈರುಳ್ಳಿ ಇಲ್ಲದೆ ಮಾಡ್ತೀನಿ, ಆದರೆ ಕೆಲವೊಂದಕ್ಕೆ ಬೇಕಾಗುತ್ತಲ್ವ ಟೊಮೊಟೊ ಈರುಳ್ಳಿ. ಟೊಮೊಟೊ 100 ರೂಪಾಯಿ ಆಗಿದೆ, ಅದು ನಾರ್ಮಲ್ ಆಗಿರೋದು. ಚೆನ್ನಾಗಿರೋ ಟೊಮೊಟೊಕ್ಕೆ ಹೋದರೆ 150. ನಾನು ಒಂದು ಅರ್ಧ ಕೆಜಿ ತೊಗೊಂಬಂದು ಒಂದೊಂದೇ ಅಕ್ಕಿ ಮಾಡ್ತಾಯಿದ್ದೀನಿ.
ಹುಣ್ಸೆಹಣ್ಣು ಹಾಕಿ ಸಾಂಬಾರು ಮಾಡ್ಬೋದು ಸಖತ್ತಾಗಿ. ಆದರೆ ಕೆಲವೊಂದಕ್ಕೆ ಟೊಮೊಟೊ ಇಲ್ಲದೆ ಮಾಡೋಕ್ಕಾಗಲ್ಲ. ಆ ಟೊಮೊಟೊ ಹಾಕಿದ್ರೇ ಆ ಒಂದು ಟೇಸ್ಟ್. ಎಲ್ಲದಕ್ಕೂ ಹುಣ್ಸೆಹಣ್ಣು ಹಾಕೋಕ್ಕಾಗಲ್ಲ ಅಲ್ವಾ? ಬೆಳಗ್ಗೆ ಟಿಫನ್ ಮಾಡಿ ನಾನಿವಾಗ ಸಾಯಂಕಾಲ ಸಿಗ್ತಾಯಿದ್ದೀನಿ. ಸಾಯಂಕಾಲ ನಾನು ಹುಳ್ಳಿಕಾಳು, ಮೊಳಕೆ ಕಾಳು ತೊಗೊಂಡು ಬಂದಿದ್ನಲ್ಲ, ಅದರದ್ದು ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಹಾಗಲಕಾಯಿನ ಫ್ರೈ ಮಾಡಿದ್ದೀನಿ. ನಾನು ಸಾಂಬಾರು ಮಾಡೋದು ತೋರ್ಸೋಕ್ಕಾಗಿಲ್ಲ. ಅಡುಗೆ ಎಲ್ಲ ಮಾಡಾದಮೇಲೆ ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ಮಗಳು ಸ್ಕೂಲಲ್ಲಿ ಕಾಲೇಟ್ ಮಾಡ್ಕೊಂಡು ಬಂದಿದ್ದಾಳೆ, ಅದಕ್ಕೆ ಆ ರೀತಿ ಕುತ್ಕೊಂಡಿದ್ದಾಳೆ. Okay friends, bye, take care.